ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಜಿನ್ನೂರ ಗ್ರಾಮ ಪಂಚಾಯಿತಿ ಮಲಕನಕೊಪ್ಪದಲ್ಲಿ ನರೇಗಾ ಯೋಜನೆ ತೇಳಿ ಗೋರ್ಮೆಂಟ್ ಕೊಟ್ಟಂಥ ಯೋಜನೆ ಸುಮಾರು ಇನ್ನೂವರೆಗೆ ಅವರು ದುಡ್ದಂಥ ಪೇಮೆಂಟ್ ಐದು ತಿಂಗಳ ಇನ್ನೂ ಕೂಡ ಆಗಿಲ್ಲ. ಅಂದ್ರೆ ಇಲ್ಲೇ ಅಧಿಕಾರಿಗಳ ಪಿ ಡಿ ಅವರ ಬೇಜವಾಬ್ದಾರಿಯೋ ಅಥವಾ ಇಲ್ಲೇ ಪಿ ಡಿ ಅವ್ರ ಅಂಕ್ಯಾರ ಪಂಚಾಯಿತಿ ಒಳಗೆ ಇರೋದಿಲ್ಲ ಅಂತೇಳಿ ಮಾಹಿತಿ ಇದೆ. ಅದಕ್ಕೆ ಹಿರಿಯ ಅಧಿಕಾರಿಗಳ, ತಾಲೂಕಾ ಅಧಿಕಾರಿ ಇರ್ಬೋದು, ಜಿಲ್ಲಾಧಿಕಾರಿ ಇರ್ಬೋದು, ಅವರು ತಕ್ಷಣ ಜಿನ್ನೂರ ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿ ಆ ಕಾರ್ಮಿಕರ ಬಿಲ್ಲನ್ನು ತಕ್ಷಣ ಅವರ ಪೇಮೆಂಟನ್ನು ಹಾಕಿಸುವಂಥ ಕೆಲಸ ಆ ಹಿರಿಯ ಅಧಿಕಾರಿಗಳು ಮಾಡ್ಬೇಕಂತೇಳಿ ನಮ್ಮ ಕ್ಯಾಮ್ರಾ ಅಲ್ಲಿಗೆ ಇವತ್ತು ಬೆಳಗ್ಗೆ ವಿಸಿಟ್ ಮಾಡಿ ನಾವು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.